ಏ ರಾಣಿ, ನಿನ್ನ ಗಂಡನೇ ನಿಮ್ಮ ಮಾವನೇ ಇಲ್ಲ? ತಿಂಡಿ ಮಾಡ್ತವ್ರತ್ತೆ, ತಿಂಡಿ ಹಾಕೊಟ್ಟಿದ್ದೀನಿ ತಿಂತವ್ರೆ. ಬನ್ನಿ ನೀವು ಮಾಡಿ, ಕರೆಯಕ್ಕೆ ಅಂತಾನೆ ಬಂದೆ. ಅಯ್ಯೋ ಇರು ಮಾಡ್ತೀನಂತೆ, ಅವ್ರು ಬರಲಿ ಒಂಚೂರು ಮಾತಾಡಬೇಕು, ಆಮೇಲೆ ಮಾಡಿದ್ರೆ ಆಯ್ತದಿರು. ಸರಿ ಕಣಂತ ಆಯ್ತು. ಏನವ ಯಾಕೆ ನಿಂತಿದೆ? ಹೋಗಿ ತಿಂಡಿ ಮಾಡು, ಟೈಮ್ ಆಗಿಲ್ವಾ? ಇದು ಒಂಚೂರು ಮಾತಾಡ್ಬೇಕಿತ್ತು ಕಣಪ್ಪ, ಅದಕ್ಕೆ ನಿಂತ್ಕೊಂಡೆ. ನಿಮ್ಮ ಅಪ್ಪ ಇಲ್ಲ? ಅದೇನು ಮಾತಾಡು, ಅಪ್ಪ ಬತ್ತಾಡ್ಕತೆ. ಇದಕ್ಕೆ ಇದಕ್ಕೆ ನಿಂತಿದ್ದೀರಲ್ಲವಾ? ಅವ್ವ ಏನೋ ಮಾತಾಡ್ಬೇಕಂತ ಕಣಪ್ಪ, ಅದಕ್ಕೆ ನಿಂತ್ಕೊಂಡೆ. ಅಯ್ಯೋ ರೀ, ಇದೆ ಏನೂ ಇಲ್ಲ, ಇನ್ನೇನು ಅವಿನಾಶಿ ಮದುವೆ ಹತ್ರ ಬಂತಲ್ಲ, ಏನು ಮಾಡೋದು ಅನ್ಕೊಂಡಿದ್ದೀರಿ, ಏನು ಎತ್ತ ಅಂತ ಮಾತಾಡೋಣ ಅಂತ ಕಣ್ರಿ. ಈಗ ಯಶೋದಂಗೆ ಹತ್ರದವರು ಅವ್ರ ಅಪ್ಪನ ಮನೆಯವರು ಅಂತ ನಾವೇ ಅಲ್ವಾ ಇರೋದು, ನಾವೇ ಏನಾದ್ರು ವಹಿಸ್ಕೊಂಡು ಮಾಡಬೇಕು. ಇಲ್ಲಾಂದರೆ ಅವಳ ಬಗ್ಗೆ ಮೊದಲೇ ಗೊತ್ತಲ್ಲ ನಿಮಗೆ, ಸುಮ್ಮನಾದಳ ಮೊದಲೇ ನಮ್ಮ ಎಲ್ಲರ ಮೇಲೆ ಬೇಜಾರು ಮಾಡ್ಕೊಂಡವಳೆ. ಅದಕ್ಕೆ ಏನು ಮಾಡೋದು ಏನು ಅಂತ ಮಾತಾಡೋದಂತ. ಏನಪ್ಪ ಏನು ಏನು ಅನ್ಕೊಂಡಿದ್ದೀನಿ ನೀನು?
ಅಪ್ಪ ನಂದೇನೂ ಇಲ್ಲ, ನೀನು ಅವನು ಅದೇನು ಮಾಡ್ಬೇಕು ಅನ್ಕೊಂಡಿದ್ರು ಮಾಡಿ, ನನಗೇನು ಇಲ್ಲ ಕಣಪ್ಪ. ನೀವು ಏನು ಮಾಡಿದ್ರು ಖುಷಿನೇ ನನಗೆ. ನಮಗೂ ಅವಳೊಬ್ಬಳೇ ಇರೋದು, ಮಾಡಿ ಏನು ಮಾಡ್ತಿರೋ ಮಾಡಿ, ನನಗೇನು ಇಲ್ಲ. ನೀವು ಏನು ಮಾಡಬೇಕು ಅಂತ ಮಾಡೋದು ಕಣಪ್ಪ ಅಂದರೆ ನಾನು ಸರಿ ಅಂತೀನಿ, ನನಗೇನು ಇದಿಲ್ಲ.
ಹಂಗಂದ್ರೆ ಅದದ ಇಂಥದ್ದೊಂದು ನೀನು ಹೇಳು, ಆಮೇಲೆ ಅವ್ವ ಅಪ್ಪ ಇದು ಮಾಡ್ಬಿಟ್ರು ಅದು ಮಾಡ್ಬಿಟ್ರು ಅನ್ಬೇಡ ನೀನು. ಅದೇನು ಇಂಥದ್ದು ಅಂತ ನಿನ್ನ ಮನಸ್ಸಲ್ಲಿ ಏನದೇ ಹೇಳು, ಅದೇನು ವಹಿಸ್ಕೊಂಡು ಮಾಡೋಕ್ಕಾಯ್ತದೆ. ಏನಾದ್ರು ಒಂದು ಮಾಡಬೇಡವಪ್ಪ ನಾವು ಹತ್ರದವರಾಗಿ.
ಅವ್ವ ಮಾಡವಾ, ಓ ಮಾಡಬೇಡ ಅಂತ ಯಾವಾಗ ಹೇಳ್ದೆ ನಾನು? ಅದೇನು ಮಾಡ್ಬೇಕು ಅನ್ಕೊಂಡಿದ್ದು ಮಾಡು, ನನಗೇನು ಇಲ್ಲ. ನೀನು ಏನು ಮಾಡ್ಬೇಕು ಅನ್ಕೊಂಡಿದ್ದು ಮಾಡು. ಅದ್ರಲ್ಲಿ ನನಗೇನು ಈ ಬೇಜಾರಾಕ ನನಗೆ ಏನು ಬೇರೆ ಮಾಡ್ತಾ ಇದೀವಾ? ಇರೋಳೊಬ್ಳು ನನ್ನ ತಂಗಿ, ಅವ್ಳ ತಂಗಿ ಮಗನ್ ತಾನೆ, ಮಾಡವ, ಏನೂ ಇಲ್ಲ ಕಂತೆ, ಮಾಡಿ.
ಏ ಇದ್ಯಾವ್ದು ಫೋನ್ ಬರ್ತದೆ ನೋಡು ರಾಣಿ, ಸುಮ್ಮನೆ ನಿಂತ್ಕೊಬಿಡ್ತಾಳೆ, ಅದಕ್ಕೆ ಗರ್ಡ್ಕೊಂಬ ಬಿಡ್ತಾಳೆ ಹಂಗೆ. ಅಯ್ಯೋ ಕಟ್ಟಾಯ್ತು ಕಣತ್ತೆ, ನೋಡ್ತೀನಿ ಬಿಡಿ, ಅದು ಯಾರು ಮಾಡ್ತಾರಂತ ಇನ್ನೊಂದ್ಸತಿ. ನೋಡ್ ಮಗ, ನಂಗೆ ಅನಿಸ್ತದೆ ನಾವೇನು ಡಿಸೈಡ್ ಮಾಡೋದು ಬೇಡ, ಅವಳನ್ನೇ ಕೇಳದ ಏನವ ಏನು ಮಾಡಬೇಕು ನಾವು ಹೇಳು, ಇಂಥದ್ದು ಮಾಡಿ ಅಂತ ಹೇಳವ, ನಾವು ಮಾಡ್ತೀವಿ ಅಂತ. ಸುಮ್ಮನೆ ನಾವೇನೋ ಅನ್ಕೊಂಡು ಅದೇನೋ ಆಯ್ತದಿಲ್ಲ ಅಂದ್ರೆ ನಾವೇನೋ ಮಾಡಬೇಕು ಅನ್ಕೋತೀವಿ, ಅವಳಿಗೆ ಅದು ಇಷ್ಟನೇ ಹಾಕಿಲ್ಲ ಅವಳಿಗೆ. ಯಶೋದ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಸುಮ್ಮನೆ ಯಾಕೆ ಈಗ ಹೆಂಗಿದ್ರು ಯಾವಾಗ್ಲಾರು ಹೋದಾಗ ಕೇಳಕೈತೆ ಬಿಡು, ಅವಳನ್ನೇ ಕೇಳ್ಬಿಟ್ಟು ಅವ ಇಂಥದ್ದು ಹೇಳು ನೀನು, ಇಂಥದ್ದು ವಹಿಸ್ಕೊ ಮಾಡಿ ಅಂತ ನಾವು ಮಾಡ್ತೀವಿ ಅಂತ ಅವಳನ್ನೇ ಕೇಳೋದು. ಇನ್ನೇನು ಮಾಡ್ಕೋದು, ನಾವೇನೋ ಮಾಡ್ತೀವಿ ಅಂದ್ರೆ ನೀನು ಇದು ಮಾಡಿ ಅದು ಮಾಡಿ ಅಂತ ನಮಗೆ ಇದು ಮಾಡ್ತಾಳೆ ಅವಳು. ನೋಡೋದ ಇರಿ, ಅವಳನ್ನ ಕೇಳಕೈತೆ.
ಈಗ ಅಲ್ಲಿಗೆ ಯಾಕಪ್ಪ ಹೋಗಿ ಸುಮ್ಮನೆ ಮದುವೆ ಗಂಟ, ಈಗ ಮದುವೆ ಗಂಟ ಅದನ್ನ ಕೇಳಕ್ಕೆ ಹೋಗ್ಬೇಕಾಯ್ತದೆ. ಈಗ ಫೋನ್ ಮಾಡಿ ಕೇಳಿ ಎಲ್ಲಂದ್ರೆ.
ಏ ಏನು ನಾಳೆ ನಾಡಲ್ಲಿ ಸೀರೆ ತೆಗೆಯಕ್ಕೆ ಹೋಗಿಲ್ವಪ್ಪ? ಸೀರೆ ತೆಗೆಯಕ್ಕೆ ಮದುವೆಗೆ ಸೀರೆ ಬಟ್ಟೆ ಎಲ್ಲ ತೆಗೆಯಕ್ಕೆ ಹೋಗಿಲ್ವಾ? ಆ ಕರಿತಾರಲ್ಲ ಆಗ ಹೋಗೋದು, ನಾನು ರಾಣಿನೂ ಹೋದ್ರೆ ನಾನೇ ಹೋಗಿ ಕೇಳ್ತೀನಿ ಇರು. ನೀವು ಬರಂಗಿದ್ರೆ ಬಂದಿಲ್ಲ ಅಂದ್ರೆ ಅದೇನು ಕೇಳ್ಕೊಂಡು ಅದೇನು ಮಾತಾಡ್ಕೊ ಬರಕೈತೆ. ಅಯ್ಯೋ ಇಲ್ಲಿ ಫೋನ್ ಬರ್ತದೆ, ಅದು ಯಾರು ನೋಡ್ತೀನಿ. ಅಯ್ಯೋ ಕಟ್ಟಾಗೆ ಹೋಯ್ತಲ್ಲ, ಇದು ಯಾರು ಹಿಂಗೆ ಮಾಡೋರು? ನೀನು ಎತ್ತ ಹೊತ್ತಿಗೆ ಒಂದು ವರ್ಷ ಆಯ್ತದೆ, ಅಷ್ಟು ಹೊತ್ಕೊಂಡ ಮಾಡ್ಕೊಂಡು ಕೂತ್ಕೊಂಡ. ಅಯ್ಯೋ ಫೋನ್ ಇಟ್ಕೊಳಕ್ಕೆ ಕೈಲಿ ನಿನಗೆ? ಯಶೋದ ಏನಾರ ಮದುವೆಗೆ ಬಟ್ಟೆ ಗಿಟ್ಟೆ ತೆಗೆ ಕರಿತದಳ, ಫೋನ್ ಮಾಡಿದಳ ಏನೋ. ಅಯ್ಯೋ ನೋಡೋದು ಯಾರು ನೋಡಪ್ಪ, ನೋಡ್ಬಿಟ್ಟು ಮಾಡೋದು ಯಾರಂತ.
ಹಲೋ, ಯಾರು?
ಅಪ್ಪ ನಾನು ನವ್ಯ ಮಾತಾಡ್ತಿರೋದು. ಅಮ್ಮ ಯಾಕೆ ಫೋನೇ ಎತ್ತಾ ಇಲ್ವಲ್ಲ, ಅದಕ್ಕೆ ನಿನ್ ಫೋನ್ ಮಾಡಿದೆ. ಅಮ್ಮ ಇಲ್ವಾ ಮನೇಲಿ?
ಅಯ್ಯೋ ಅವಳೆ ಕಣ್ಮಗಳೇ, ಇಲ್ಲೇನೋ ಮಾತಾಡ್ತಾ ಇದ್ದೋ, ಫೋನ್ ರೂಮಲ್ಲಿ ಮಾಡ್ಬಿಟ್ಟವಳೆ. ಒಂದು ಎರಡು ಸತಿ ರಿಂಗಾಯ್ತು, ಅದು ಹೋಗಿ ಎತ್ತೋದು ಕಟ್ಟಾಗ್ಬಿಟ್ಟದೆ. ಏನು ಮಗಳೇ, ಏನವ ಚೆನ್ನಾಗಿದ್ಯಾ, ಏನು ಸಮಾಚಾರ?
ಏನಿಲ್ಲಪ್ಪ, ಸುಮ್ಮನೆ ಮಾಡಿದೆ. ಅಮ್ಮನೂ ಅಜ್ಜಿನೂ ಮೈಸೂರಿಗೆ ಬಂದಿದ್ರ ನಿನ್ನೆ? ನನಗೇನು ಹೇಳಲೇ ಇಲ್ಲ. ಬೆಂಗಳೂರಿಗೂ ಬರ್ಬೋದಿತ್ತಪ್ಪ ಹಂಗೆ, ಅದಕ್ಕೆ ಕೇಳೋಣ ಅಂತ ಮಾಡಿದೆಪ್ಪ ಅಷ್ಟೇ.
ಮೈಸೂರ್ಗ? ಮೈಸೂರಿಗೆ ಯಾಕೆ ಬಂದ್ರ ಮಗಳೇ? ಇಲ್ಲೇ ಅವ್ರ ಕಣವ, ಮೈಸೂರಿಗೆ ಯಾಕೆ ಬಂದರು ಸುಮ್ ಸುಮ್ಮನೆ?
ಅದೇ ಅಪ್ಪ, ನಿನ್ನೆ ಎಲ್ಲರೂ ಸೀರೆ ತೆಕ್ಕೊಳ್ಳೋಕೆ ಮದುವೆಗೆ ಸೀರೆ ಬಟ್ಟೆ ತೆಗಿಯಕ್ಕೆ ಮೈಸೂರಿಗೆ ಬಂದಿದ್ರಂತೆ. ಅವಿನಾಶ್ ಫೋನ್ ಮಾಡಿದ್ದ ನನಗೆ, ನಿನ್ನೆ ಮೈಸೂರಿಗೆ ಬಂದಿದ್ದೀವಿ ಬಟ್ಟೆ ತೆಗಿಯಕ್ಕೆ ಎಲ್ಲರೂ ಅಂತ. ಆಗ ಅಮ್ಮನೂ ಅಜ್ಜಿನೂ ಹೋಗಿದ್ದಾರೆ ಅನ್ಕೊಂಡೆ ನಾನು. ಯಾಕೆ ಅವರು ಹೋಗ್ಲಿಲ್ವಾ?
ಓ ಇಲ್ಲ ಕಣವ, ಹೋಗಿಲ್ಲ ಹೋಗಿಲ್ಲ. ಹ್ಞೂ ಸರಿ, ನೀನು ಯಾವಾಗ ಬರ್ತೀಯ? ಮದ್ವೆಗೆ ಬರ್ತೀಯ ಏನಮ್ಮ? ಮದ್ವೆಗೆ ರಜೆ ಕೊಟ್ಟಾರ ಇಲ್ವೋ?
ಹಾಂ ಅಪ್ಪ ಬರ್ತೀನಿ. ಎಂಗೇಜ್ಮೆಂಟ್ಗೂ ಬರೋಕ್ಕಾಗಲಿಲ್ಲ, ಅವಿನಾಶ್ ತುಂಬ ಬೇಜಾರು ಮಾಡ್ಕೊಬಿಟ್ಟಿದ್ದಾನೆ. ಮದುವೆಗಾದ್ರೂ ಬರಲೇಬೇಕು ನೀನು ಅಂತ ಫೋನ್ ಮಾಡಿದ್ದ ನಿನ್ನೆ. ಬರ್ತೀನಿ ಅಂತ ಹೇಳಿದ್ದೀನಿ, ಮದ್ವೆಗೆ ಬರ್ತೀನಪ್ಪ.
ಸರಿ ಮಗಳೇ ಸರಿ, ನಿಮ್ಮ ಅಮ್ಮನ ಕೈಲಿ ಆಮೇಲೆ ಮಾಡಿಸ್ತೀನಿ ಬಿಡು. ಹಾಂ ಆಯ್ತು ಕಣಮ್ಮ.
ಏನಂತಂತಪ್ಪ? ಏನಂತ ಮಗಿಗೆ?
ಅಲ್ಲ ಕಣಮ್ಮ, ಹಾಂ ನಿನ್ನ ಮಗಳು ಬಟ್ಟೆ ತೆಗೆಯಕ್ಕೆ ಹೋಗಿದ್ಲಂತೆ ಮೈಸೂರಿಗೆ ಎಲ್ಲರನ್ನೂ ಕರ್ಕೊಂಡು. ಹಾಂ ನಮ್ಗೊಂದು ಮಾತು ಹೇಳಿದಳ, ಒಂದು ಮಾತು ಹೇಳಿದಳ ಹೇಳು. ನೀನು ನನ್ನ ಮಗಳು ಕರಿತಾಳೆ, ಹೋಯ್ತೀನಿ ಅದು ಮಾತಾಡ್ತೀನಿ ಇದು ಮಾತಾಡ್ತೀನಿ ಅಂತ ಇದೆಯಲ್ಲ, ಹಾಂ ಒಂದು ಮಾತು ಹೇಳಿದಳ ಅವಳು ನಿಮಗೆ? ಹಾಂ ಅವಿನಾಶ ಫೋನ್ ಮಾಡಿದಂತೆ ನಿಮ್ಮ ಮಗುವಿಗೆ, ಸೀರೆದ ಬಟ್ಟೆ ಎಲ್ಲ ತೆಗೆಯಕ್ಕೆ ಬಂದಿದ್ದೀವಿ ಮೈಸೂರಿಗೆ ಅಂತ. ಹಿಂಗೆ ಮಾಡೋದವಳು? ಹಿಂಗೆ ಯಾವ ಮಾಡೋದು?
ಹೋಗಿದ್ರಂತ ಬಟ್ಟೆ ತೆಗಿಯಕ್ಕೆ? ಅಯ್ಯೋ, ಒಂದು ಮಾತು ಹೇಳಿಲ್ವಲ್ಲ ಇವಳು ನಂಗೆ ಯಶೋದ. ಅಲ್ಲ ನನ್ಗಾರ ಹೇಳ್ಬೇಡ ಒಂದು ಮಾತಾ? ಅಯ್ಯೋ ಹಾಕು, ಆ ಬೆಣ್ಣ ಅದೇನಂಗೆ ಬುದ್ಧಿ ಕಲ್ತಿದ್ದದು. ಹಾ ಸರಿ, ಅವಳು ಮಾಡೋ ಕೆಲಸ. ನೀನು ನನ್ನ ಮಗಳಿಗೆ ಅದ್ ಮಾಡಿ ಇದು ಮಾಡಿ ಅದ್ ಮಾಡಿ ಹಾಲು ಹಾಕಿ ಅಂತಿದ್ದಿ. ಅವಳು ನೋಡಿದ್ರೆ ಇಲ್ಲಿ ತಲೆನೇ ಕೆಡ್ಸ್ಕೊತಿಲ್ಲ ನಮ್ಮ ಕಡೆಗೆ. ಹಾ ಅವನು ಇಲ್ಲ, ಅಪ್ಪನೂ ಇಲ್ಲ, ಅಣ್ಣ ಅದಕ್ಕೆ ಯಾರು ಇಲ್ಲ, ಯಾರು ಬೇಕಾಗೂ ಇಲ್ಲ ಅವಳಿಗೆ. ಹಾ ಒಂದು ಮಾತು ಹೇಳಿದಳ, ಒಂದು ಮಾತು ಹೇಳಿದಳ ಹೇಳು. ನೀನು ಅವಳಿಗೆ ಅದ್ ಮಾಡ್ಬೇಕು ಇದು ಮಾಡ್ಬೇಕು ಅಂತಿದ್ಯಲ್ಲ, ಹೇಳು ಈಗ. ಅಯ್ಯೋ ಏನು ಅರ್ಜೆಂಟ್ ಇತ್ತು ಏನೋ, ಹೋಗ್ಲಿ ಬಿಡಿ. ಇನ್ನೇನು ಮಾಡೋದು ಈಗ? ಜಗಳ ಮಾಡೋದ ಜಗಳ ಮಾಡೋದ ಹೇಳು. ಅವಳೇ ಅಷ್ಟು ಬೇಜಾರು ಮಾಡ್ಕೊಂಡು ಕೂತವಳೆ, ಅವಳ ಮುಂದೆ ಇನ್ನೇನು ಮಾತಾಡೋಕದು? ಹೋಗ್ಲಿ ಬಿಡಿ, ಕರೆದಿದ್ರು ಸಿಕ್ಕಿಲ್ಲ, ಇನ್ನೇನು ಮಾಡೋಣ ಹೇಳಿ ನಾನು. ನಾವು ಮಾಡೋದು ನಾವು ಕರ್ತವ್ಯ ನಾವು ಮಾಡಬೇಡ್ವಾ?
ಮಾಡ್ಬೇಕು ಕಣಮ್ಮ, ಮಾಡ್ಬೇಕು. ನೀನು ನಿನ್ನ ಕರ್ತವ್ಯ ನೀನು ಮಾಡಲೇಬೇಕು. ಅವ್ರು ಮಾತ್ರ ತಲೆ ಕೆಡ್ಸ್ಕೊತಿಲ್ಲ. ಹಾಂ ನೀನು ಮಾತ್ರ ನಿನ್ನ ಕರ್ತವ್ಯ ಮಾಡ್ಬೇಕು ಅಂತಿದ್ದಿ. ಅದೇನು ಮಾಡ್ತೀರೋ ಮಾಡ್ರವ. ಅದೇನೋ ನೀನು ನಿಮ್ಮ ಗಂಡನ ಸೇರಿ ಅದೇನು ಮಾಡ್ತೀರೋ ಮಾಡಿ, ನನಗೇನು ಇಲ್ಲ, ನನಗೆ ಯಾವ ಅಭ್ಯಂತರನೂ ಇಲ್ಲ. ಅದೇನು ಮಾಡ್ತೀರೋ ಮಾಡಿ, ಒಟ್ನಲ್ಲಿ ನನ್ನ ಮಾತ್ರ ಏನು ಕೇಳಬೇಡಿ, ನೀವು ಏನು ಬೇಕಾದ್ರೂ ಮಾಡಿ.
ಅಲ್ಲ ಹಂಗಂದ್ರೆ ಆದದಪ್ಪ, ಹಂಗಂದ್ರೆ ಆದದ? ನೀನು ಅಣ್ಣಾಗಿಟ್ಕೊಂಡು ನಮ್ಮ ಮೇಲೆ ತಗೋರ್ಸದೆ ಅದೇನು ಮಾಡ್ಬೇಕು ಅಂತ ಇದೀವಿ, ಮಾಡ್ಬೇಕು ಕಣ್ಮಗ. ಏನ್ ಮಾಡಿ ಅವಳು ನಮ್ಮ ಕರೀದಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಆತದ? ಉಂಕನ್ರಿ, ಇನ್ನೇನು ಮಾಡಿ, ಮೊದಲೇ ಬೇಜಾರು ಮಾಡ್ಕೊಂಡವಳೆ ಯಶೋದ. ಹೋಗ್ಲಿ ಬುಡಿಯತ್ತಾಗೆ ಕರೆದಿರ್ ಸಿಕ್ಕಿಲ್ಲ, ಅವರೇ ಹೋಗ್ತಾರಲ್ಲಂತೆ. ಅದೇನು ಮಾಡಬೇಕು ನಾವು ಮಾಡಲೇಬೇಕಲ್ವಾ? ಮಾಡೋದ ಬಿಡಿ, ಇನ್ನು ಯಾರಿದಾರು ಅವ್ರಿಗೆ ಇನ್ನೊಂದು ನಾಲ್ಕೈದು ಜನ ಮಕ್ಳಿದಾರ. ಅವಿನ ಸಿಗಿಲ್ಲ ಅಂದ್ರೆ ಇನ್ನೊಬ್ರು ಮಾಡಕೈತೆ ಬಿಡೋನಕ್ಕೆ. ಹಾಂ ಅವನು ಒಬ್ಬನೇ ಮಗ. ಈಗ ಮಾಡ್ದೆ ಇನ್ನು ಯಾವಾಗ ಮಾಡೋಕ್ಕಾಗದು ನಾವು? ಅದೇನು ಮಾಡಬೇಕು ಮಾಡೋದ ಬಿಡಿ. ಅವ್ರು ಕರಿತಾರೋ ಬಿಡ್ತಾಳೋ ಅವಳು, ನಮ್ಮ ಕರ್ತವ್ಯ ನಾವು ಮಾಡಬೇಕು, ನಾವು ಹೋಗಿ ನಿಂತು ಮಾಡಬೇಕು. ನಮ್ಗೆ ಅವನೊಬ್ಬನೇ ಅಲ್ವಾ ಇರೋದು, ಇನ್ನೊಬ್ಬನಿಗೆ ಮಾಡೋದ ಬಿಡು ಅಂತ ಅನ್ಕೊಂಕದ್ದ. ರಾಣಿ ಹೇಳೋದು ಸರಿಯಾಗಿದೆ ಮಗ, ಇನ್ನೇನು ಮಾಡೋಕ್ಕದ ಹೇಳು. ನಮ್ಮ ಕರ್ದಿಲ್ಲ ಅಂತ ನಾವು ಕೋಪ ಮಾಡ್ಕೊಂಡು ಸುಮ್ಮನೆ ಆದ್ರೆ ಆದದ? ಇರೋನೊಬ್ಬ ಮಗ, ನಾವು ನಿಂತು ಮಾಡ್ಬೇಕಲ್ವಾ? ಅವನು ಇನ್ನು ಯಾರಿಗೆ ಮಾಡೋದು ನಾವೇ, ಅವನಲ್ದಾನೆ ಅವನು ಒಬ್ಬನೇ. ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕದ್ದು? ಅವ್ನ ಮನ್ಸಿನ ಬೇಜಾರು ಏನು ಮಾಡೋಕ್ಕದಪ್ಪ? ನಾವೇನು ಮಾಡ್ಕೊಂಡಿಲ್ವಲ್ಲ ಅನ್ನೋ ಬೇಜಾರು ಅವಳಿಗೆ. ಅವಳು ಎಂಥ ಕಡೆಯಿಂದ ಹೆಣ್ತಂದ್ರೂ ನಮ್ಮ ಅಪ್ಪನ ಮನೆ ಅಂತರ್ನಿಲ್ವಲ್ಲ ಅನ್ನೋ ನೋವು ಇದ್ದೇ ಇರ್ತದೆ ಅವಳಿಗೆ. ಹೋಗ್ಲಿ ಬಿಡು, ಇನ್ನೇನು ಮಾಡೋದು? ಅವಳನ್ನ ದೂರದ ಹಾಕಿಲ್ಲ ನಾವೀಗ. ಅದೇನು ಮಾಡಬೇಕು ಅದು ನಾವು ಮಾಡೋಕ್ಕಾಯ್ತದೆ ಬಿಡು, ನಾವೇ ಹೋಗಿ ಮನೆಯಲ್ಲಿ ಮಾತಾಡ್ಕೊ ಬರಕೈತೆ. ಇನ್ನೇನು ಮಾಡಿ?
ಸರಿ ಕಣಪ್ಪ, ಅವು ನೀನು ಹೋಗ್ಬಿಟ್ಟು ಅದೇನು ಮಾತಾಡ್ಕೊಂಡು ಬನ್ನಿ. ಅದೇನು ಹೇಳ್ತಾಳೆ ನೋಡಿ, ಮಾಡಕತ್ತೆ ಏನೇನು ಮಾಡೋದು. ಸರಿ, ನಮಗೆ ಕೆಲಸ ನಾನು ಬರ್ತೀನಿ.
ಅಲ್ಲ ಕಣ್ರಿ, ಇವ್ ನಿಂಗೆ ಆಡ್ತಾನಲ್ಲ ಸರಿಯಾ? ಅವ್ನು ಕರ್ದಿಲ್ಲ ಅಂದ್ರೆ ನಾವು ಏನ್ರಿ ಮಾಡಕದ್ದು? ಏನು ಮಾಡಕದ್ದು? ನಾವು ಮಾಡೋ ಕೆಲಸ ನಾವು ಮಾಡ್ಬೇಡ ಬಂಗಾರೆ.
ಅಯ್ಯೋ ಮಾಡು ಮಾರೈತಿ, ಮಾಡು. ಈಗ ಯಾರು ಬೇಡ ಅಂದ್ರು? ನಾನು ಬೇಡ ಅನ್ನ. ನೀನು ಅಪ್ಪನ ಹೋಗಿ ಮಾತಾಡ್ಕೊ ಬನ್ನಿ. ಅದೇನು ಹೇಳ್ತಾಳೆ ಅದು ಮಾಡಕೈತಿ ಅಂತ ಹೇಳಿಲ್ವ ಈಗ? ಅಯ್ಯೋ ಹೋಗು, ಅದೇನು ನಿನ್ನ ಮಗಳ ಜೊತೆ ಕುತ್ಕೊಂಡು ಮಾತಾಡ್ಕೊಂಡು ಬೋವ ಹೋಗಿ. ಅದೇನು ಮಾಡೋದು ಏನು ಎತ್ತ ಅಂತ ಕೇಳ್ಕೊಂಬಾ. ಅದೇನು ಮಾಡಕೈತೆ ಬಿಡು, ಆಮೇಲೆ ಮಾಡಬೇಡ ಅನ್ನ, ಮಾಡಕೈತೆ. ಬರೀ ಅದನ್ನೇ ಮಾಡ್ಕೊಂಡು ಕುತ್ಕೊಂಬೇಡ, ಹೋಗು ತಿನ್ನೋ ಹೊಟ್ಟಿಗೆ. ಅತ್ತೆ ಬನ್ನಿ, ತಿಂಡಿ ತಿನ್ನಿ, ತಲೆ ಕೆಡ್ಸ್ಕೊಬೇಡಿ. ಅದೇನು ಮಾಡಕೈತೆ ಬನ್ನಿ, ಆ, ಮಾತಾಡ್ಬಿಟ್ಟು ಅವಳ ಹತ್ರನೇ ಅವಳು ಏನು ಹೇಳ್ತಾಳೋ ಅದು ಮಾಡೋದ ಬನ್ನಿ. ನಾವು ಇನ್ಯಾರು ಮಾಡಕದ್ ಮಾಡ್ತಿದ್ದೋ ಮಾಡೋದ ಬನ್ನಿ, ತಲೆ ಕೆಡ್ಸ್ಕೊಬೇಡಿ. ಸರಿ ಕಣ ರಾಣಿ, ಹೊಸ ಬಿಡ್ಕೊ ಹೋಗಿತೀನಿ, ಹೋಗಿರ್ತೀನಿ ನಾನು ತೋಟಕ್ಕೆ. ಸರಿ ಮಾವ, ಆಯಿತು. ಅತ್ತೆ ಇದು ಯಾಕೆ ಹಿಂಗೆ ನಿಂತಿದ್ದೀರಿ? ಬೇಜಾರು ಮಾಡ್ಕೊಬೇಡಿ ಬನ್ನಿ, ಅದೇನು ಮಾಡಕೈತದೆ? ಅಲ್ಲ ಬೇಜಾರಲ್ಲ, ಮಾಡೋದ ಅದೇನು ಮಾಡೋದ? ಹಾಂ, ಅವಳು ಬಟ್ಟೆ ತರಕ್ಕೆ ಹೋಗೋಳಲ್ಲ ಮೈಸೂರಿಗೆ. ಹಾಂ, ನೀನು ಬೇಡ, ನಿನ್ನ ಮೇಲೆ ಅವಳು ಪಾಪ ಇರಲಿ. ಎತ್ತವ್ವ ನಾನು, ಹಾಂ ಎತ್ತವ್ವನ ಮೇಲೆ ಒಂದು ಮಾತು ಕರೆ ನಿಲ್ವಲ್ಲ ಅವಳು. ನಾನು ಒಯ್ತಿದ್ನೋ ಬಿಡ್ತಿದ್ನೋ, ಅವ್ವ ಹಿಂಗೆ ಸೀರೆ ತಕೊ ಹೋಯ್ತೈತಿವಿ ಬಾ ಅಂತ ಒಂದು ಮಾತು ಅನ್ನಿಲ್ವಲ್ಲ. ಹಾಂ, ಹೆಂಗೆ ಇವಳಿಗೆ ಹೆಂಗೆ ನಾನು ನನ್ನ ಮಗಳು ನನ್ನ ಮಗಳು ಅಂತ ವಹಿಸ್ಕೊಂಡು ಮಾತಾಡ್ತೀನಲ್ಲ ಇವ್ರ ಕೈಲೆಲ್ಲವ, ಹೆಂಗವ? ಹಾಂ, ಇವ್ಳು ಮಾಡೋ ಸರಿಯಾ ಸರಿಯಾ ಹೇಳು. ಅಯ್ಯೋ ಕಣ್, ನನಗೆ ಏನು ಮಾಡೋದು ಗೊತ್ತಾಗೋದಿಲ್ಲ. ಹೋಗು. ಅಯ್ಯೋ ಹೋಗ್ಲಿ ಬಿಡಿ, ಬನ್ನಿ ತಿಂಡಿ ತಿನ್ನಿ ಬನ್ನಿ.